Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದೀವಿ ಅಂದರೆ, ಮಳೆ ಬರ್ತಾ ಇದೆ, ಒಡವೆ ಅಂಗಡಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವಿ ನಾನು ನನ್ನ ಫ್ರೆಂಡು. ಫ್ರೆಂಡ್ಸ್, ಎಷ್ಟು ಬೆಲೆ ಆಗಿದೆ ಗೋಲ್ಡ್ ರೇಟ್ ಅಂದರೆ, ಅಯ್ಯೋ ಯಾಕೆ ಹೇಳ್ತೀರಾ. 1 ಗ್ರಾಮ್ ಬಂದು 11,500 ರೂಪಾಯಿ ಇದೆ, ವೇಸ್ಟೇಜ್ ಕೂಲಿ ಬಿಟ್ಟು. ವೇಸ್ಟೇಜ್ ಕೂಲಿ ಎಲ್ಲ ಸೇರಿದ್ರೆ 12,500 ರೂಪಾಯಿ. ನಮ್ಮ ಕತ್ತು ನೋಡಿ, ಈ ನೆಕ್ಲೆಸ್ ಬಂದು 6 ಲಕ್ಷ ಹೇಳ್ತಾ ಇದ್ದಾರೆ. ನಾನು ಹಾಕ್ಕೊಂಡಿರ್ತಕ್ಕಂಥ ನೆಕ್ಲೆಸ್ ಬಂದು 6 ಲ್ಯಾಕ್ ಹೇಳ್ತಾ ಇದ್ದಾರೆ. ಎಷ್ಟು ಬೆಲೆ ಆಗಿದೆ ಅಂದರೆ ಊಹಿಸಲು ಸಾಧ್ಯವಿಲ್ಲ. ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಬೆಲೆ ಆಗುತ್ತಂತೆ. ಆದಷ್ಟು ಈಗನೇ ನೀವು ಮನಿ ಸೇವಿಂಗ್ ಪ್ರಾಕ್ಟೀಸ್ ಮಾಡ್ಕೊಂಡು ನೀವು ಗೋಲ್ಡ್ ಪರ್ಚೇಸ್ ಮಾಡಿದ್ರೆ ಒಂದುಂಟು. ಮತ್ತು ಹಾಗೆ ಎಲ್ಲ ನೋಡಿಕೊಂಡು ನಾವು ಸರಿ ಆಯಿತು ಅಂತೇಳಿ ಅಷ್ಟೊಂದು ಅಮೌಂಟ್ ನಮ್ಮ ಹತ್ರ ಅಷ್ಟೊಂದು ತೊಗೊಂಡೋಗಿರಲಿಲ್ಲ. ನಾವು ಎಕ್ಸ್ಪೆಕ್ಟೇಷನ್ ಮಾಡಿರ್ತಕ್ಕಂಥಷ್ಟು ಅಮೌಂಟ್ ತೊಗೊಂಡಿರಲಿಲ್ಲ. ಸರಿ ಬರ್ತೀವಿ ಅಂತೇಳಿ ಮತ್ತೆ ನಾವು ಮನೆ ಕಡೆ ಹೊರಟ್ವಿ. ಮತ್ತೆ ಮನಸ್ಸಾಯಿತು, ತಿರುಗಿ ಬಂದ್ವಿ, ತಿರುಗಿ ಹಾಕಿ ನೋಡಿದ್ವಿ. ನನಗಂತೂ ಈ ನೆಕ್ಲೆಸ್ ಮೇಲೆ ಕಣ್ಣಾಗ್ಬಿಟ್ಟಿದೆ. ಖಂಡಿತ ನಾನು ತಗೊಂಡೇ ತಗೊಬೇಕು ಅಂತ ಡಿಸೈಡ್ ಮಾಡಿಬಿಟ್ಟೆ. 6 ಲ್ಯಾಕ್ ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ನೋಡಿ ಮಾತಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅದ್ರ ಬಗ್ಗೆ ನಾನು ಫುಲ್ಲಾಗಿ ಅಪ್ಡೇಟ್ ಮಾಡ್ತೀನಿ. ಈಗ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ ಲೆಮನ್ ಫ್ರೆಂಡ್ಸ್. ಈ ಲೆಮನ್ ಬಂದು ಪ್ರತಿನಿತ್ಯ 1 ಲೀಟರ್ ನೀರಿಗೆ ಒಂದು ಲೆಮನ್ ಬಂದು ನಾವು ಫುಲ್ಲಾಗಿ ಹಾಕ್ಬಿಟ್ಟು ಅದರಲ್ಲಿ ಉಪ್ಪು ಹಾಕಿ ಚೆನ್ನಾಗಿ ಶೇಕ್ ಮಾಡಿ ಇಟ್ಬಿಡಬೇಕು. ಮಾರ್ನಿಂಗ್ ಎದ್ದಿದ ತಕ್ಷಣವೇ ನೀವು ಬ್ರಷ್ ಕೂಡ ಮಾಡ್ದಿರಾ ಈ 1 ಲೀಟರ್ ನೀರನ್ನು ಕುಡಿದ್ರೆ ವೆಯ್ಟ್ ಲಾಸ್ ಸೂಪರಾಗಿ ಆಗುತ್ತೆ ಮತ್ತು ಎನರ್ಜೆಟಿಕ್ ಆಗಿರುತ್ತೆ. ಅವತ್ತಿನ ಡೇಸ್ ಎಲ್ಲ ಸೂಪರಾಗಿ ಹೋಗುತ್ತೆ. ಈ ಥರ 30 ಡೇಸ್ ಫಾಲೋ ಮಾಡಬೇಕಂತೆ. ನೋಡೋಣ, ನಾನು ಟ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಇದು ಬಂದು ಮೆಂತ್ಯ ಸೊಪ್ಪು, ಮತ್ತು ಇದು ಬಂದು ನುಗ್ಗೆ ಸೊಪ್ಪು. ಇವೆರಡನ್ನು ಒಣಗಿಸ್ಬಿಟ್ಟು ಇದನ್ನು ಪೌಡ್ರ್ ಮಾಡಿ ನಾವು ಆ ನೀರು ಜೊತೆ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಸೂಪರಾಗಿ ವೆಯ್ಟ್ ಲಾಸು ಆಗುತ್ತೆ. ಮತ್ತು ತುಂಬ ಜನಕ್ಕೆ ಮಲಬದ್ಧತೆ ಇರುತ್ತಲ್ವ, ಅದೆಲ್ಲ ಫುಲ್ಲಾಗಿ ಕ್ಲಿಯರ್ ಆಗುತ್ತೆ. ಹೊಟ್ಟೆಲಿ ಹುಣ್ಣೆ ಹಣ ಇದ್ದರೆ ಅದು ಕಂಪ್ಲೀಟಾಗಿ ಹೊಟ್ಟೆಲಿ ಇರ್ತಕ್ಕಂಥ ಹುಣ್ಣೆಲ್ಲ ಹಾರುತ್ತೆ. ಈ ಥರ ಹೇಳ್ತಾ ಇದ್ದಾರೆ. ನಾನು ಟ್ರೈ ಮಾಡ್ತಾಯಿದ್ದೀನಿ. ಈಗ ಬಂದು ಇದನ್ನೆಲ್ಲ ಒಣಗ್ಸೋಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬಂದು ನಾನು ನಿಮಗೆ ಫುಲ್ಲಾಗಿ ಕಂಪ್ಲೀಟಾಗಿ ತೋರಿಸ್ತೀನಿ. ನೀವು ಕೂಡ ಟ್ರೈ ಮಾಡಿ. ನುಗ್ಗೆ ಸೊಪ್ಪಲ್ಲಿ ತುಂಬ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ಮಿನರಲ್ಸ್ ಅಂಶಗಳು ಅಡಗಿದೆ. ಅದ್ರ ಜೊತೆಯಲ್ಲಿ ಬಂದು ನೀವು ದಾಸವಾಳ ನೋಡಿ, ಈ ಥರ ದಾಸವಾಳ, ಕೆಂಪು ದಾಸವಾಳ ಆಗಿರಬೇಕು, ದೊಡ್ಡ ದಾಸವಾಳ ಆಗಿರಬೇಕು. ಈ ಥರ ಇದನ್ನು ಸೇರಿ ಇದನ್ನು ಒಣಗಿಸಿ ನೀವು ಅದ್ರ ಜೊತೆ ಪೌಡ್ರ್ ಮಾಡಿ ಕುಡಿಯೋದ್ರಿಂದ ನಮ್ಮ ಕೂದಲಿಗೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತಂತೆ. ಮತ್ತು ಸ್ಕಿನ್ಗೂ ಒಳ್ಳೆಯದು, ಮತ್ತು ಹೊಟ್ಟೆಗೂ ತುಂಬ ಒಳ್ಳೆಯದು. ನಾವು ನ್ಯಾಚುರಲ್ ಆಗಿ ಮಾಡ್ತಕ್ಕಂತಹ ರೆಮಿಡೀಸಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೊಳ್ಳೆ ಅದ್ಭುತವಾದಂತಹ ವಿಷಯಗಳು ಅಡಗಿರುತ್ತೆ. ನಾನು ಟ್ರೈ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.